Bigg Boss season ten ಅನ್ನುವಂಥದ್ದು ಬಹಳಷ್ಟು ರೋಚಕತೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು, ಬಹಳಷ್ಟು ಚರ್ಚೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಇದೀಗ ಈ ಬಿಗ್ ಬಾಸ್ ಟೆನ್ ಭಾಳಷ್ಟು ರೋಚಕತೆಗೆ ಸಾಕ್ತಿ ಸಾಕ್ಷಿ ಆಗ್ತಾ ಹೋಗ್ತಾ ಇದೆ. ಇನ್ನೇನು ಫೈನಲ್ ಅನ್ನುವಂಥದ್ದು ಭಾಳಷ್ಟು ಸಮೀಪದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ಇನ್ನು ಮುಂದೆ ವೈಯಕ್ತಿಕ ಆಟಗಳನ್ನು ಆಡ್ತಾ ಹೋಗ್ತಾರೆ. ಎಲ್ಲ ಸದಸ್ಯರು ಕೂಡ ತಮ್ಮ ತಮ್ಮ ವೈಯಕ್ತಿಕವಾದಂತಹ ಆಟಗಳಿಗೆ ಪ್ರಾಮುಖ್ಯತೆಯನ್ನು ನೀಡ್ತಾ ಹೋಗ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಸಂಬಂಧಗಳನ್ನು, ಅನುಕಂಪಗಳನ್ನು ಇನ್ನು ಮುಂದೆ ನಾವು ನೋಡೋದಕ್ಕೆ ಸಿಗೋದಿಲ್ಲ. ಯಾಕಂತಂದರೆ ಫೈನಲ್ ಅನ್ನುವಂಥದ್ದು ಭಾಳಷ್ಟು ಸಮೀಪ ಇರೋದರಿಂದ ಎಲ್ಲ ಸದಸ್ಯರು ಕೂಡ ತಮ್ಮ ವೈಯಕ್ತಿಕವಾದಂಥ ಆಟಗಳನ್ನು ಆಡ್ತಾ ಹೋಗ್ತಾರೆ. ಇದೀಗ ಬಿಗ್ ಬಾಸ್ನ ಪ್ರೋಮೋದಲ್ಲಿ ಮನೆಯ ಒಬ್ಬ ನೆಗೆಟಿವ್ ಸದಸ್ಯರನ್ನು ಗುರುತಿಸಿರ್ತಕ್ಕಂಥದ್ದು. ಯಾರು ಆ ನೆಗೆಟಿವ್ ಸದಸ್ಯ, ಏನು ಅವರ ಒಂದು ನೆಗೆಟಿವಿಟಿ ಅನ್ನುವಂಥದ್ದನ್ನು ಸದಸ್ಯರು ಹೇಳಿರ್ತಕ್ಕಂಥ ಕಾರಣಗಳನ್ನು ಮತ್ತು ಅವ್ರು ಮಾಡಿರ್ತಕ್ಕಂಥ ರಿಪ್ಲೈಯನ್ನು ನೋಡಿಕೊಂಡು ಬರೋಣ. ಆ ಸದಸ್ಯ ಯಾರು ಅಲ್ಲ, ಡ್ರೋನ್ ಪ್ರತಾಪ್ ಅವರು. ಹೌದು, ಡ್ರೋನ್ ಪ್ರತಾಪ್ ಅವರ ವಿರುದ್ಧವಾಗಿ ಅವರು ನೆಗೆಟಿವ್ ಸದಸ್ಯ ಅನ್ನುವಂಥದ್ದನ್ನು ಒಂದಿಷ್ಟು ಮನೆಯ ಮಂದಿ ಗುರುತಿಸಿರ್ತಕ್ಕಂಥದ್ದು. ಮೊದಲನೇದಾಗಿ ಈ ಪ್ರೋಮೋ ಓಪನ್ ಆದಾಗ ಕಾರ್ತಿಕ್ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಈ ಮನೆಯ ನೆಗೆಟಿವ್ ಸದಸ್ಯ ಯಾರು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ವಿನಯ್ ಮತ್ತು ವರ್ತೂರ್ ಸಂತೋಷ್ ಅವರು ತಮ್ಮ ಸ್ಲೇಟ್ನಲ್ಲಿ ಪ್ರತಾಪ್ ಅನ್ನುವಂಥ ಹೆಸರನ್ನು ಬರೆದು ಸೂಚಿಸ್ತಾರೆ. ಇದು ಈ ಒಂದು ಪ್ರೋಮೋದ ಸ್ಟಾರ್ಟಿಂಗಲ್ಲಿ ಇರತಕ್ಕಂಥದ್ದು. ನಂತರದಲ್ಲಿ ವರ್ತೂರ್ ಅವರು ಯಾಕೆ ಅವರು ನೆಗೆಟಿವ್ ಸದಸ್ಯ, ಏನು ಅವರು ನೆಗೆಟಿವಿಟಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಅದೇನಂತಂದರೆ, ಪ್ರತಾಪ್ ಅವರು ಅವರಿಗೆ ಬೇಕಾದಾಗ ಮಾತ್ರ ಎದುರುಗಡೆ ಇರತಕ್ಕಂಥ ವ್ಯಕ್ತಿಯನ್ನು ಪರಿಗಣಿಸ್ತಾರೆ, ಕನ್ಸಿಡರ್ ಮಾಡ್ತಾರೆ. ಉಳಿದಂಥ ಸಮಯದಲ್ಲಿ ಅವರ ಪರವಾಗಿ ಯಾವುದೇ ರೀತಿಯಾದಂಥ ಒಪಿನಿಯನ್ಗಳನ್ನು ಇಟ್ಟುಕೊಂಡಿರಲಿಲ್ಲ ಮತ್ತು ಎದುರಿರತಕ್ಕಂಥ ಸದಸ್ಯರಿಗೆ ಯಾವುದೇ ರೀತಿಯಾದಂಥ ಬೆಂಬಲವನ್ನು ಸೂಚಿಸುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ನೀಡಿರ್ತಕ್ಕಂಥ ಕಾರಣ ಇದಾಗಿರ್ತದೆ. ಇದು ಡ್ರೋನ್ ಪ್ರತಾಪ್ ಅವರ ಒಂದು ನೆಗೆಟಿವಿಟಿ ಅನ್ನುವಂಥದ್ದು, ಅವರು ಡ್ರೋನ್ ಪ್ರತಾಪ್ ಅವರಲ್ಲಿ ಗುರುತಿಸಿರ್ತಕ್ಕಂಥ ಕಾರಣ. ಇನ್ನು ತನಿಷ್ ಅವರು ಕೂಡ ಡ್ರೋನ್ ಪ್ರತಾಪ್ ಅವರು ಈ ಮನೆಯ ನೆಗೆಟಿವಿಟಿ ಸದಸ್ಯ, ನೆಗೆಟಿವ್ ಸದಸ್ಯ ಅನ್ನುವಂಥದ್ದನ್ನು ತಿಳಿಸಿರ್ತಕ್ಕಂಥದ್ದು. ಅವ್ರು ನೀಡಿರ್ತಕ್ಕಂಥ ಕಾರಣ ಏನಂತಂದರೆ, ಪ್ರತಾಪ್ ಅವರು ಅವರಿಗೆ ಬೇಕಾದ ಜಾಗದಲ್ಲಿ ವಾಯ್ಸನ್ನು ರೈಸ್ ಮಾಡ್ತಾರೆ, ಜೋರಾಗಿ ಮಾತಾಡ್ತಾರೆ ಮತ್ತು ಸಿಟ್ಟಿಗೆ ಹೇಳ್ತಾರೆ. ಆದರೆ ಅವರಿಂದ ಏನಾದರೂ ತಪ್ಪಾದಾಗ, ಅವರಿಂದ ಏನಾದರೂ ಸಮಜಾಯಿಷಿ ಕೊಡಬೇಕು ಅನ್ನುವಂಥ ಸಂಜೆ ಸಂದರ್ಭಗಳು ಬಂದಾಗ ಅವರು ಉತ್ತರಗಳನ್ನು ಕೊಡೋದಿಲ್ಲ ಮತ್ತು ಸುಳ್ಳನ್ನು ಹೇಳ್ತಾರೆ ಅಥವಾ ಸತ್ಯವನ್ನು ಮುಚ್ಚಿಡ್ತಕ್ಕಂಥ ಕೆಲಸವನ್ನು ಪ್ರತಾಪ್ ಅವರು ಮಾಡ್ತಾರೆ ಅನ್ನುವಂಥ ಆರೋಪವನ್ನು ಅವರು ನೀಡಿರ್ತಕ್ಕಂಥ ಒಂದು ಕಾರಣ. ಇದಾದ ನಂತರ ತುಕಾಲಿ ಸಂತೋಷ್ ಅವರು ಕೂಡ ಪ್ರತಾಪ್ ಅವರ ವಿರುದ್ಧವಾಗಿ ಅವರು ನೆಗೆಟಿವ್ ಸದಸ್ಯ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥದ್ದು. ಹೌದು, ಇವ್ರು ಹೇಳಿರ್ತಕ್ಕಂಥದ್ದು ನಿಜ. ಪ್ರತಾಪ್ ಅವ್ರದ್ದು ಈ ಒಂದು ಗುಣ ನೆಗೆಟಿವ್ ಇರ್ತಕ್ಕಂಥದ್ದು, ಇದರಿಂದನೇ ಅವರು ಈ ಮನೆಯ ನೆಗೆಟಿವ್ ಸದಸ್ಯ, ಅದನ್ನು ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು ಅನ್ನುವಂಥದ್ದು ರೀತಿಯಲ್ಲಿ ಅವರು ಕೂಡ ತುಕಾಲಿ ಸಂತೋಷ್ ಅವರು ಕೂಡ ಪ್ರತಾಪ್ಗೆ ಬೆರಳು ಮಾಡಿ ತೋರಿಸಿರ್ತಕ್ಕಂಥ ಒಂದು ಘಟನೆ. ಇನ್ನು ಪ್ರತಾಪ್ ಇವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡೋದಕ್ಕೆ ಬರ್ತಾರೆ. ಇಲ್ಲದೇ ಇರೋ ಆರೋಪಗಳನ್ನೆಲ್ಲ ನನ್ನ ಮೇಲೆ ಮಾಡಬೇಡ್ರಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಅದಾದ ನಂತರ ಇವರ ಆದೇಶನ ಕಟ್ಕೊಂಡು ನನಗೇನು ಆಗಬೇಕಾಗಿಲ್ಲ, ಇವರು ಇದೇ ಇಲ್ಲಿ ಇವ್ರು ಯಾರೂ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಅಂದರೆ ಈ ಪ್ರತಿಕ್ರಿಯೆಯಲ್ಲಿ ಕೂಡ ಉಳಿದಂಥ ಸದಸ್ಯರಿಗೆ ಒಂದು ರೀತಿಯಲ್ಲಿ ಮುಜುಗರನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ಸಿಟ್ಟನ್ನು ಹುಟ್ಟಾಕುವಂತಹ ಒಂದು ಉತ್ತರವನ್ನೇ ಪ್ರತಾಪ್ ಅವರು ನೀಡಿರ್ತಕ್ಕಂಥದ್ದು. ಇವ್ರನ್ನ ಅಭಿಪ್ರಾಯವನ್ನು ಕಟ್ಕೊಂಡು, ಇವರ ಆದೇಶವನ್ನು ಕಟ್ಕೊಂಡು ನಾನು ಏನು ಮಾಡಬೇಕಾಗಿಲ್ಲ, ಇವ್ರು ಯಾರೂ ನನಗೆ ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ, ಇವರೇನು ಯಾರೂ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥದ್ದು. ಈ ಒಂದು ಪ್ರತಿಕ್ರಿಯೆ ಎಲ್ಲ ಸದಸ್ಯರಿಗೆ ಏನು ಆ ಒಂದು ಸದಸ್ಯರು ಇವರ ವಿರುದ್ಧವಾಗಿ ನೆಗೆಟಿವ್ ಸದಸ್ಯ ಅನ್ನುವಂಥದ್ದನ್ನು ಬೆರಳು ಮಾಡಿ ತೋರಿಸಿದ್ರು, ಅವರಿಗೆ ಮತ್ತೊಂದಿಷ್ಟು ಸಿಟ್ಟನ್ನು ಇವರ ಮೇಲೆ ಉಂಟು ಮಾಡುವಂತಹ ಒಂದು ಉತ್ತರವನ್ನೇ ಪ್ರತಾಪ್ ಅವರು ನೀಡಿರ್ತಕ್ಕಂಥದ್ದು. ನಿಮಗೆ ಇಷ್ಟವಾದಂಥ ಕಂಟೆಸ್ಟೆಂಟ್ ಯಾರು ಅನ್ನುವಂಥದ್ದನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ ಮತ್ತು ಈ ವರ್ಷದ ಬಿಗ್ ಬಾಸ್ ಸೀಸನ್ ಟೆನ್ರ ವಿನ್ನರ್ ಯಾರಾಗಬೇಕು ಅನ್ನುವಂಥದ್ದನ್ನು ಕೂಡ ಅಭಿಪ್ರಾಯವನ್ನು ತಿಳಿಸ್ರಿ ಅಂತ ಹೇಳ್ತಾ.